ದಯವಿಟ್ಟು ಈ ದಿನದ ವಿಶೇಷ ಆಹ್ವಾನಿತರಾಗಿ OMC Srinivasa Reddy ಅವರು ದಯವಿಟ್ಟು ವೇದಿಕೆ ಆಗಮಿಸಬೇಕಂತ ಕೇಳ್ಕೊಳ್ತಾ, ದಯವಿಟ್ಟು ತಾವು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕು. ದಯವಿಟ್ಟು ಚಪ್ಪಲ್ಗಳನ್ನು ದಯವಿಟ್ಟು ಕೆಳಗಡೆ ಬಿಡಿ. ವ್ಯಕ್ತಿಗಳು ಬಹುಶಃ ಇದ್ದಾಗ ಮಾತ್ರ ಇಂಥ ಕಲೆಗಳನ್ನು ಬಹುಶಃ ಪ್ರೋತ್ಸಾಹಿಸಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ನಾನು ಗಮನಿಸ್ತೇನೆ. ದಯವಿಟ್ಟು ತಮಗೆ ಒಂದು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ನಮ್ಮೆಲ್ಲರ ಪರವಾಗಿ ನಾನು ಅರ್ಪಿಸ್ತಾ ಇದ್ದೇನೆ ಅಂತಂತೇಳಿ ಹೇಳ್ತಾ, ದಯವಿಟ್ಟು ಮುಂದುವರಿಸ್ತೀರಾ ಅಥವಾ ಹೇಗೆ?
ಇಲ್ಲ, ಮುಗಿಸ್ಬಿಡಿ. 50,000 ರೂಪಾಯಿ ಕೊಟ್ಟಿದ್ದಾರೆ.
ಬಹುಶಃ ಹಣದ ರೂಪದಲ್ಲಿ ಹೇಳೋದಾದರೆ ಕೇವಲ ಇವತ್ತು 50,000 ಅನ್ನುವಂಥದ್ದು ಭಾಳ ಕಡಿಮೆ ಅಥವಾ ಜಾಸ್ತಿ ಅನ್ನೋದಕ್ಕಿಂತನೂ 50,000 ಅಂತ ಅಂದ್ಕೊಂಡ್ರೆ ಬಹುಶಃ ಒಂದು ಮದುವೆ ಆಗುತ್ತೆ. ಅಂಥ ದಾನವನ್ನು ಅವರು ಮಾಡಿದ್ದಾರೆ. ಒಮ್ಮೆ ಜೋರಾದಂಥ ಚಪ್ಪಾಳೆ ದಯವಿಟ್ಟು ಅವ್ರಿಗೆ ಇರಲಿ ಅನ್ನುವಂಥ ಮನೋಭಾವನೆ. ದಯವಿಟ್ಟು ನಿಮ್ಮಂಥ ಕಲಾ ಪೋಷಕರು ಇರೋವರೆಗೂ ಕೂಡ ಇಂಥ ಕಲೆಗಳು ಬಹುಶಃ ಬೆಳೀಲಿ ಅನ್ನುವಂಥದ್ದು, ಇಂಥ ಕಲಾ ಮೇಸ್ಟ್ರುಗಳು ಕೂಡ ಬೆಳೀಲಿ ಅನ್ನುವಂಥದ್ದು, ಪ್ಯಾಡ್ ಮೇಸ್ಟ್ರು ವೀರೇಶ್ ಅವರು, ಭಜನೆ ತಂಡ ಎಲ್ಲರೂ ಕೂಡ ಬೆಳಿಬೇಕು. ಹಾಗಾಗಿ ತಮಗೆ ನಮ್ಮ ಎಲ್ಲ ಬಂಡಿಟ್ಟಿ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತೇವೆ. ದಯವಿಟ್ಟು ಮಾಲಾರ್ಪಣೆಯನ್ನು ದಯವಿಟ್ಟು ಬಸಪ್ಪನವರು ತಾಂಬರ್ಬೇಕಂತ ಕೇಳ್ಕೊಳ್ತೇನೆ. ದಯವಿಟ್ಟು ಕೇವಲ ಒಬ್ಬೊಬ್ಬರಾಗಿ ಬರಬೇಕು. ಆಮೇಲೆ ಗುಜರು ಬಸವರಾಜ, ದಯವಿಟ್ಟು ಅವಸರವನ್ನು ಯಾರು ಕೂಡ ಮಾಡಬೇಡಿ. ದಯವಿಟ್ಟು ಯಾರು ಕೂಡ ವೇದಿಕೆಗೆ ಬರಬೇಡಿ. ಬಹುಶಃ ಇದು ನಿಮ್ಮೆಲ್ಲರಿಗೂ ಬಹಳ ಖುಷಿಯನ್ನು ಕೊಡುವಂಥದ್ದು ಅನ್ನುವಂಥದ್ದು ಮಾತ್ರ ನಾನು ಹೇಳ್ತೇನೆ. ಒಮ್ಮೆ ಜೋರಾದಂಥ ಚಪ್ಪಾಳೆ ಇರಲಿ. ಬಹುಶಃ ಬಂಡೆಟ್ಟಿಯಲ್ಲಿ ಇಷ್ಟು ಅದ್ಭುತವಾದ ಈಗ ರತಿ ಕಲ್ಯಾಣ ನಡೀತಾ ಇದೆ ಅಂತ ಹೇಳಿದ್ರೆ ಇನ್ನು ಯಾವ ಸುತ್ತಮುತ್ತಲಿನಲ್ಲೂ ಕೂಡ ಇಷ್ಟರ ಮಟ್ಟಿಗೆ ಕೃಷ್ಣ ಆಗಲಿ, ನಾರದ ಆಗಲಿ, ಕೌಳಿಕ ಆಗಲಿ, ಭೀಮ ಆಗಲಿ, ಇಡೀ ತಲಾ ತಂಡ ಎಷ್ಟು ಮಟ್ಟಿಗೆ ಅದ್ಭುತವಾದ ಪ್ರದರ್ಶನ ಮಾಡ್ತಾ ಅಂದ್ರೆ ಇಷ್ಟು ಸಾಲಕ್ಕೆ ನಿಂತಿದೆ. ಇಷ್ಟರ ಮಟ್ಟಿಗೆ ಹಬ್ಬ ಇಲ್ಲ, ಹುಣ್ಣಿಮೆ ಇಲ್ಲ, ಯಾವುದಿಲ್ಲ, ಆದರೂ ಇಷ್ಟು ಜನ ಸೇರಿದ್ದೀರಿ. ಬಹುಶಃ ನಿಮ್ಮಲ್ಲಿ ಕಲೆಯ ಬಗ್ಗೆ ಇರುವಂಥ ಪ್ರೋತ್ಸಾಹ. ಬಂಡೆಟ್ಟಿ ಅನ್ನುವಂಥದ್ದು ಕೇವಲ ಬಂಡೆಗಳ ನಾಡಲ್ಲ, ಬಂಡೆಟ್ಟಿ ಅನ್ನುವಂಥದ್ದು ಪೌರಾಣಿಕತೆಗೆ ಹೆಸರಾಗಬೇಕನ್ನುವಂಥದ್ದು ಕೂಡ ಇವತ್ತು ನೀವೆಲ್ಲರೂ ಕೂಡ ಜೋರಾದಂಥ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಇದಕ್ಕೊಂದು ನೀವು ರಸಿಕತೆ ತರಬೇಕನ್ನುವಂಥದ್ದು ಮಾತ್ರ ನಾನು ಹೇಳಕ್ಕೆ ಬಯಸ್ತೇನೆ. ದಯವಿಟ್ಟು ಸರ್, ಪ್ಲೀಸ್, thank you.
ಎಲ್ಲ ಪ್ರಾಣೇಶ್ವರಿ ಹೇಳುವೆನು ಕೇಳು.
ಚೆನ್ನಾಗಿ ಹೇಳು.
ಆಲಿಸೆನ್ನಯ ಪ್ರೇಮದ ರಮಣಿ, ಲಾಲಿಸೆನ್ನಯ ಬಂಗಾರದ ರಗಿಣಿ. ಆಲಿಸೆನ್ನಯ ಪ್ರೇಮದ ರಮಣಿ, ಲಾಲಿಸೆನ್ನಯ ಬಂಗಾರದ ರಗಿಣಿ, ಮಲ್ಲಿಗೆ ಹೂವಿನ ಅಂದರದೊಳಗೆ ಬಯಸಿ ಬಾರೆ ಸೌಂದರ್ಯದ ರಗಿಣಿ. ಎಂತ ಚಂದ ಎಂತ ಚಂದ ನಿನ್ನಯ ಅಂದ, ಎಂತ ಚಂದ ನಿನ್ನಯ ಅಂದ, ನೋಡಲು ನನಗೆ ನಯನಾನಂದ.
ನೋಡಲು ನನಗೆ ನಯನಾನಂದ. ಸನಿಹಕ್ಕೆ ಬಾರೆ, ಸನಿಹಕ್ಕೆ ಬಾರೆ, ಸನಿಹಕ್ಕೆ ಬಾರೆ ಸುರಸುಂದರಿ. ಸಾರಿ ಗರಿ ಗ ಪ ಗ ಪದ ಪದ ಸ ಗರಿ ಸದ ಸ ಗರಿ ಸದ ಸ ಗರಿ ಸದ ಸ. ಆಲಿಸನ್ನಯ ಪ್ರೇಮದ ರಮಣಿ, ಲಾಲಿಸನ್ನಯ ಬಂಗಾರದ ರಗಿಣಿ. ಸಪ್ತ ಸ್ವರಗಳ ಸರಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ಸಪ್ತ ಸ್ವರಗಳ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ನಿನ್ನಯ ಮೊಗವು ನಗು ನಗುತ್ತಿರಲು, ನಿನ್ನಯ ಮೊಗವು ನಗು ನಗುತ್ತಿರಲು, ಎನ್ನಯ ಮನಕ್ಕೆ ಸಂತಸ ತರಲು, ಎನ್ನಯ ಮನಕ್ಕೆ ಸಂತಸ ತರಲು, ಸರಸಕ್ಕೆ ಬಾರೆ, ಸರಸಕ್ಕೆ ಬಾರೆ, ಸರಸಕ್ಕೆ ಬಾರೆ ಸುರಸುಂದರಿ. ಸಾರಿ ಗರಿ ಗ ಪ ಗ ಪದ ಪದ ಸ ಗರಿ ಸದ ಸ ಗರಿ ಸದ ಸ ಗರಿ ಸದ ಸ. ಆಲಿಸನ್ನಯ ಪ್ರೇಮದ ರಮಣಿ, ಲಾಲಿಸನ್ನಯ ಬಂಗಾರದ ರಗಿಣಿ. ಆಲಿಸನ್ನಯ ಪ್ರೇಮದ ರಮಣಿ, ಲಾಲಿಸನ್ನಯ ಬಂಗಾರದ ರಗಿಣಿ. ಮಲ್ಲಿಗೆ ಹೂವಿನ ಅಂದರದೊಳಗೆ ಬಯಸಿ ಬಾರೆ ಸೌಂದರ್ಯದ ರಗಿಣಿ. ಎಂತ ಚಂದ ನಿನ್ನಯ ಅಂದ, ಎಂತ ಚಂದ ನಿನ್ನಯ ಅಂದ, ನೋಡಲು ನನಗೆ ನಯನ ಆನಂದ. ಎಂತ ಚಂದ ನಿನ್ನಯ ಅಂದ, ನೋಡಲು ನನಗೆ ನಯನ ಆನಂದ. ಸನಿಹಕ್ಕೆ ಬಾರೆ, ಸನಿಹಕ್ಕೆ ಬಾರೆ, ಸನಿಹಕ್ಕೆ ಬಾರೆ ಸುರಸುಂದರಿ. ಸಾರಿ ಗರಿ ಗ ಪ ಗ ಪದ ಪದ ಸ ಗರಿ ಸದ ಸ ಗರಿ ಸದ ಸ ಗರಿ ಸದ ಸ. ಪ್ರಾಣೇಶ್ವರಿ, ಪೊಡವಿಯ ಜನರು ಕರ ಒಡೆದು ನಗುವರೆಂದು ಹೇಳಿದೆಯಲ್ಲ, ಅದು ಯಾವ ದೊಡ್ಡ ಸಂಗತಿ ನನಗೆ ತಿಳಿಯಲಿಲ್ಲ.
ಹೌದು ಸುಂದರ.
ಪ್ರಾಣೇಶ್ವರಿ, ಯಾವುದು ನಿನ್ನ ಭಾಗ್ಯದಲ್ಲಿದೆಯೋ ಅದು ನಿನಗೆ ಸಿಕ್ಕೇ ಸಿಗುತ್ತದೆ. ಯಾವುದು ನಿನ್ನ ಭಾಗ್ಯದಲ್ಲಿಲ್ಲವೋ ಅದು ನೀನೆಷ್ಟೇ ಪ್ರಯತ್ನ ಪಟ್ಟರೂ ಸಿಗುವುದಿಲ್ಲ. ಆದ್ದರಿಂದ ಜೀವನದಲ್ಲಿ ಬಂದದ್ದನ್ನು ಬಂದ ಹಾಗೆ ಸ್ವೀಕರಿಸು, ಬರಲಾರದ್ದನ್ನು ಎನಗೊಪ್ಪಿಸು. ನೀನು ಮಾತ್ರ ಅಂಜದೆ ಅಳುಕದೆ ಮರುಗದೆ ಮಹಾರಾಣಿ ಅಂತಿರು ರಮಣಿ, ಸನ್ಮೋಹನಾಭರಣಿ.
ಪ್ರಿಯ,
ಪ್ರಿಯೇ,
ಇನ್ನು ನನ್ನ ಮನದಲ್ಲಿ ಏನಿರುವುದೆಂದು ನಿನಗೆ ತಿಳಿಯದೆ?
ತಿಳಿಯದು ಕಾಂತೆ,
ನೀನೆಂತ ದಡ್ಡನಿರುವೆಯಲ್ಲ,
ದಡ್ಡನಲ್ಲ ಕಾಂತೆ, ಜಗತ್ತನ್ನು ಉದ್ಧಾರ ಮಾಡುವಂತವನು.
ಜಗದ್ ರಕ್ಷಕನು ನೀನಲ್ಲವೇ? ಜಗತ್ತನ್ನೇ ಉದ್ಧಾರ ಮಾಡುವೆಯಲ್ಲ. ಆದರೆ ಸತಿಯ ಮನಸ್ಸಿನಲ್ಲಿ ಏನಿರುವುದೆಂದು ತಿಳಿದುಕೊಳ್ಳದೆ ಉದ್ಧಾರ ಮಾಡುವೆಯ?
ಹೌದು ಕಾಂತೆ.
ಪ್ರಿಯ, ಹೇಳುವನ ಕೇಳು.
ಪ್ರಿಯೇ, ಚೆನ್ನಾಗಿ ಹೇಳು.
ಜಗದೇಕನಾಥ
ಆಹಾ ಪ್ರಿಯೇ,
ಪ್ರಿಯ, ಏ ಪುಣ್ಯ ಚರಿತ,
ಹೌದಲ್ಲವೇ
ಎನ್ನ ಮೊರೆ ಕೇಳೋ ಪರಮ ಪುನೀತ. ಸುಂದರ,
ಸುಂದರಿ?
ಮದುವೆ ಪ್ರಾಯಕ್ಕೆ ಬಂದ ಮನ್ಮಥ,
ಹೌದಲ್ಲವೇ
ಎನ್ನ ಮೊರೆ ಕೇಳೋ ಪರಮ ಪುನೀತ, ಮದುವೆ ಪ್ರಾಯಕ್ಕೆ ಬಂದ ಮನ್ಮಥ. ಲೇಹರೇ
ದೇವಿ?
ತಿಳಿಯಿತೆ?
ತಿಳಿಯತು ಕಾಂತೆ.
ಜಗದೇ ಕನಾಥ ಪುಣ್ಯ ಚರಿತ, ಎನ್ನ ಮೊರೆ ಕೇಳ ಪರಮ ಪುನಿತ, ಮದುವೆ ಪ್ರಾಯಕ್ಕೆ ಬಂದ ಮನ್ಮಥ, ಎನ್ನ ಮೊರೆ ಕೇಳ ಪರಮ ಪುನಿತ, ಮದುವೆ ಪ್ರಾಯಕ್ಕೆ ಬಂದ ಮನ್ಮಥ, ಜಗದೇ ಕನಾಥ. ಪಡವಿಯ ಜನರು ನಗುವಂತಾಯಿತು, ಮಗನ ಮದುವೆಯ ಮಾಡಲು ತಾಯಿತು. ಪಡವಿಯ ಜನರು ನಗುವಂತಾಯಿತು, ಮಗನ ಮದುವೆ ಮಾಡಲು ಕಂದ ಕನ್ಯೆಯ ಉಡುಪೆನುವೆನ, ಮಗನ ಲಗ್ನವ ಮಾಡೆನುವೆನ.
ಸುಂದರಿ,
ಏನು ಗೋಲು ಅಳ್ಳಾಡಿಸುವೆಯಲ್ಲ
ಹೌದಲ್ಲವೇ?
ಪ್ರಿಯ, ಏನು ಮಾಡುವೆ,
ಪ್ರಿಯೆ, ಪ್ರಿಯೆ, ಮಗನ ಮದುವೆ ಮಾಡುವ ಸುಂದರಿ, ಶೀಘ್ರವಾಗಿ ಮಾಡೋಣ ಸುಂದರಿ.
ಏನು ಮಾಡುವೆ? ಯಾವಾಗ? ಜಗದೇಕನಾಥ ಯಾ ಪುಣ್ಯ ಚರಿತ, ಎನ್ನ ಮೊರೆ ಕೇಳ ಪರಮ ಪುನಿತ, ಮದುವೆ ಪ್ರಾಯಕ್ಕೆ ಬಂದ ಮನ್ಮಥ, ಎನ್ನ ಮೊರೆ ಕೇಳ ಪರಮ ಪುನಿತ, ಮದುವೆ ಪ್ರಾಯಕ್ಕೆ ಬಂದ ಮನ್ಮಥ, ಜಗದೇಕನಾಥ. ಪ್ರಿಯ,
ಪ್ರಾಣೇಶ್ವರಿ,
ಪಡವೆಯ ಜನರು ನಗುವಂತಾಯ್ತು, ಹೆತ್ತ ಒಬ್ಬ ಮಗನಿಗೆ ಮದುವೆ ಮಾಡದಂತಾಯ್ತು.
ಪ್ರಾಣೇಶ್ವರಿ, ಸುಂದರಿ,
ಸುಂದರ, ಜನರು ಶ್ರೀಕೃಷ್ಣನು ಎಂಥ ದಡ್ಡನೋ, ಮಗನು ವಯಸ್ಸಿಗೆ ಬಂದರೂ ಸಹ ಗೋಪಿ ಲೋಹರೊಡನೆ ಆನಂದದಿಂದ ಕಾಲ ಕಳೆಯುವರೆಂದು ಜನರು ಆಡಿಕೊಳ್ಳುವರು.
ಪ್ರಾಣೇಶ್ವರಿ, ನಮ್ಮ ಬೆನ್ನೇ ನಾವು ಕಾಣದೇ ಇದ್ದಾಗ ಬೆನ್ನ ಹಿಂದೆ ಮಾತನಾಡಿಕೊಳ್ಳುವವರ ಬಗ್ಗೆ ನಾವ್ಯಾಕೆ ತಲೆ ಕೆಡಿಸಿಕೊಳ್ಳುವುದು?
ಸುಂದರ, ಸುಂದರ, ತಲೆ ಕೆಡಿಸಿಕೊಳ್ಳುವುದಿಲ್ಲವೆಂದು ಸಾವಿರಾರು ಸತಿಯರು ಕೂಡ ಸರಸ ಸಲ್ಲಾಪವನ್ನು ಆಡಿಕೊಳ್ಳುವುದಿರುವೆಯಾ?
ಸುಂದರಿ, ಪ್ರಾಣೇಶ್ವರಿ, 84 ಲಕ್ಷ ಜೀವರಾಶಿಗಳನ್ನು ಸಲಹುವ ನನಗೆ ನನ್ನ ಮಗನ ಮದುವೆ ಮಾಡುವ ವಿಷಯ ಗೊತ್ತಿರುವುದಿಲ್ಲವೇ?
ಸುಂದರ, ಪ್ರಿಯ, ಮೈ ಮರೆತು ನಿಂತಿರುವೆಯಲ್ಲ.
ಪ್ರಿಯೆ, ಸುಂದರಿ, ಪ್ರಾಣೇಶ್ವರಿ, ಹೇಳುವೆನು ಕೇಳು. ಬಾರೆ ಎನ್ನಯ ರಮಣಿ, ಬಾಳಿ ಬಾರೆ ಬಾಳಿನ ಸಾಧ್ವಿ ಮಣಿ, ಬಾಳಿ ಬಾರೆ ಬಾಳಿನ ಸಾಧ್ವಿ ಮಣಿ, ಬಾರೆ ಎನ್ನಯ ರಮಣಿ, ಬಾಳಿ ಬಾರೆ ಬಾಳಿನ ಸಾಧ್ವಿ ಮಣಿ, ಬಾಳಿ ಬಾರೆ ಬಾಳಿನ ಸಾಧ್ವಿ ಮಣಿ. ನನ್ನ ಮಗನ ಬಾರೆ ಎನ್ನಯ ರಮಣಿ, ಬಾಳಿ ಬಾರೆ ಬಾಳಿನ ಸಾಧ್ವಿ ಮಣಿ, ಬಾಳಿ ಬಾರೆ ಬಾಳಿನ ಸಾಧ್ವಿ ಮಣಿ, ನಿನ್ನ ಮನದಲ್ಲಿ ಏತಕ್ಕೆ ಸಿಂಧ, ನಾ ಮಗನಿಗೆ ನೋಡುವೆ ಕನ್ಯಾ. ಸುಂದರಿ, ಹೇಳುವೆನು ಕೇಳು.
ನಿನ್ನ ಮಗನ ಮದುವೆಯು ಮಾಡುವೆ ನಾನು, ನೀನೇತಕ್ಕೆ ಮಾಡುವೆ ಚಿಂತೆ? ಪ್ರಿಯ ಸುಂದರಿ ಪ್ರಾಣೇಶ್ವರಿ, ಪ್ರಿಯ ಸುಂದರಿ ಪ್ರಾಣೇಶ್ವರಿ, ಬಿಡು ಬಿಡು ವ್ಯಸನವು ಏಕೆ, ತೀರಿಸುವೆ ನಿನ್ನಯ ಬಯಕೆ. ಬಿಡು ಬಿಡು ವ್ಯಸನವು ಏಕೆ, ತೀರಿಸುವೆ ನಿನ್ನಯ ಬಯಕೆ. ಬಾರೆ ಎನ್ನಯ ರಮಣಿ, ಬಳಿ ಬಾರೆ ಬಾಳಿನ ಸಾಧ್ವಿಮಣಿ, ಬಳಿ ಬಾರೆ ಬಾಳಿನ ಸಾಧ್ವಿಮಣಿ. ಈ ಅಲ್ಪ ಕಾರ್ಯಕ್ಕೆ ನೀನು ಘನ ಚಿಂತೆಯು ಮಾಡುವುದೇಕೆ? ಈ ಅಲ್ಪ ಕಾರ್ಯಕ್ಕೆ ನೀನು ಘನ ಚಿಂತೆಯು ಮಾಡುವುದೇಕೆ? ಜಗಪಾಲಕ ಜಗದ್ರಾಕ್ಷಕ, ಜಗಪಾಲಕ ಜಗದ್ರಾಕ್ಷಕ, ಜಗದೋದ್ಧಾರಕನಾದ ಎನಗಿದು ಘನವೇ ರಮಣಿ. ಜಗದೋದ್ಧಾರಕನಾದ ಎನಗಿದು ಘನವೇ ರಮಣಿ. ಬಾರೆ ಎನ್ನಯ ರಮಣಿ, ಬಳಿ ಬಾರೆ ಬಾಳಿನ ಸಾಧ್ವಿಮಣಿ, ಬಳಿ ಬಾರೆ ಬಾಳಿನ ಸಾಧ್ವಿಮಣಿ. ಪ್ರಾಣೇಶ್ವರಿ,
ಪ್ರಾಣೇಶ್ವರ,
ಜಗದೋದ್ಧಾರಕನಾದ ಎನ್ನ ಪ್ರೀತಿಯ ಸತೀಮಣಿ,
ಪ್ರಾಣಪತಿ,
ಇಂತಹ ಅಲ್ಪ ಕಾರ್ಯಕ್ಕೆ ಅಘೋರ ಚಿಂತೆಯನ್ನು ಮಾಡುವುದೇತಕ್ಕೆ? ಪ್ರಾಣೇಶ್ವರಿ, ಮರದ ಕೊಂಬೆಯ ಮೇಲೆ ಕುಳಿತ ಹಕ್ಕಿಗೆ ಕೊಂಬೆ ಮುರಿದು ಬೀಳುವ ಭಯವಿರುವುದಿಲ್ಲ.
ಪ್ರಾಣೇಶ್ವರ,
ಅದು ಯಾತಕ್ಕಂದರೆ, ಹಕ್ಕಿಯು ನಂಬಿರುವುದು ತನ್ನ ರೆಕ್ಕೆಗಳನ್ನೇ ಹೊರತು ಮರದ ಕೊಂಬೆಯನ್ನಲ್ಲ.
ಅದು ಯಾತಕ್ಕೆ ಪ್ರಿಯ?
ಪ್ರಾಣೇಶ್ವರಿ, ಆದ್ದರಿಂದ ಪೊಡವಿಯ ಜನರ ಮಾತನ್ನು ಬಿಡು, ಎನ್ನ ಮೇಲೆ ನಂಬಿಕೆಯನ್ನಿಡು.
ಪ್ರಾಣೇಶ್ವರ,
ಈ ಕ್ಷಣವೇ ಚೆಪ್ಪನ್ನಾರು ದೇಶದೊಳೊಪ್ಪುವ ರಾಜರಲ್ಲಿಗೆ ಹೋಗಿ ಬಹುರೂಪವತಿಯಾದ ಕನ್ಯಾಮಣಿಯನ್ನು ತಂದು ಮಗನಾದ ಮನ್ಮಥನಿಗೆ ಲಗ್ನ ಮಾಡದೇ ಹೋದರೆ ಬಾಪು ಬಾಪುರೇ ಮುಪ್ಪುರಾರಿ ಸಕನೆಂದೊಪ್ಪುವ ನಾಮವಿದ್ದು ಸಾರ್ಥಕವೇನು ರಮಣಿ ಸನ್ಮೋಹನಾಭರಣಿ.
ದೇವ,
ದೇವಿ, ಸುಂದರಿ, ಪ್ರಿಯೆ,
ಸುಂದರ, ಪ್ರಿಯ, ಚಿಂತೆಯನ್ನು ಮಾಡಬೇಡ, ಮಗನ ಲಗ್ನ ಮಾಡುವನಂತ ಹೇಳ್ತಿರುವೆಯಾ?
ಹೌದು ಕಾಂತೆ.
ನಿನ್ನ ಮೇಲೆ ನನಗೆ ನಂಬಿಕೆ ಇಲ್ಲ.
ನಂಬಿಕೆ ನೀಡಬೇಕು ಸುಂದರಿ. ಜಗತ್ತೇ ನಂಬದಿರಬೇಕಾದರೆ ನೀನು ನಂಬುವುದಿಲ್ಲ ಅಂದರೆ ಹೆಂಗೆ ಕಾಂತೆ?
ಜಗತ್ತೇ ನಿನ್ನ ಕಪಟ ನಾಟಕವನ್ನು ನಂಬಬಹುದು, ಆದರೆ ನಿನ್ನ ಸತಿಯಾದ ನಾನು ಮಾತ್ರ ನಂಬುವುದಿಲ್ಲ.
ಒಪ್ಪಲೇಬೇಕು ಸುಂದರಿ.
ವಾಸುದೇವನೇ ಶ್ರೇಷ್ಠ ಶಯನನೇ ಕೇಳ ಪ್ರಿಯತಮನೇ, ಎನ್ನ ಬಾಳ ಚಂದ ಮನೆ. ವಾಸುದೇವನೇ ಶ್ರೇಷ್ಠ ಶಯನನೇ ಕೇಳ ಪ್ರಿಯತಮನೇ, ಎನ್ನ ಬಾಳ ಚಂದ ಮನೆ. ಎನ್ನ ಮಾತು ನೆನೆಸನೇನೋ, ಎನ್ನ ಮಾತು ನೆನೆಸನೇನೋ, ಬೇಡವೆನು ನಾನು, ಎನ್ನ ಮಾತು ಆಲಿಸುನೆ. ವಾಸುದೇವನೇ ಶ್ರೇಷ್ಠ ಶಯನನೇ ಕೇಳ ಪ್ರಿಯತಮನೇ, ಎನ್ನ ಬಾಳ ಚಂದ ಮನೆ. ಮಗನ ಲಗ್ನವ ಸಂಭ್ರಮವೋ ನೋಡಬೇಕೆಂಬ ಹಾತರವೋ, ಮಗನ ಲಗ್ನವ ಸಂಭ್ರಮವ ನೋಡಬೇಕೆಂಬ ಹಾತರವೋ, ಮಗನಿಗೆ ಲಗ್ನವ ಮಾಡನವೇ ಕನ್ಯೆಯ ಹುಡುಕ ಎನ್ನುವೇನ, ಕೇಳ ಪ್ರಿಯತಮನೇ, ಎನ್ನ ಬಾಳ ಚಂದ ಮನೆ. ವಾಸುದೇವನೇ ಶ್ರೇಷ್ಠ ಶಯನನ ಕೇಳ ಪ್ರಿಯತಮನೇ, ಎನ್ನ ಬಾಳ ಚಂದ ಮನೆ. ದೇವ ಶ್ರೀಹರೇ,
ಮನೋಹರಿ,
ಮಗನ ಲಗ್ನದ ಸಂಭ್ರಮವನ್ನು ನೋಡಬೇಕೆಂದು ಎನ್ನ ಮನಸ್ಸು ಆತುರ ಪಡುತ್ತಿರೋದು.
ಹೌದಲ್ಲವೇ?
ಮತ್ತೇಕೆ ತಡ ಮಾಡುವೆ?
ಅತಿ ಶೀಘ್ರವಾಗಿ ಮಾಡೋಣ ಸುಂದರಿ.
ಜಾಗೃತಿಯಿಂದ ಕಂದರ್ಪನಾದ ಮನ್ಮಥನಿಗೆ ಕನ್ಯೆಯನ್ನು ಹುಡುಕಿ ಲಗ್ನವನ್ನು ಮಾಡೋರನ್ನ ಬುದ್ಧಿ ಸಂಪನ್ನ.
ಪ್ರಾಣೇಶ್ವರಿ, ಪ್ರಾಣೇಶ್ವರಿ ಹೇಳುವನೆ ಕೇಳು. ಏನಮ್ಮ?
ದಯವಿಟ್ಟು ಯಾವುದೇ ಅನ್ಯತಾ ಭಾವಿಸ್ಲಾರ್ದಂಗೆ ದಯವಿಟ್ಟು ಸಣ್ಣ ವಿಚಾರಕ್ಕೆ ದಯವಿಟ್ಟು ದೊಡ್ಡದಾಗಿ
ಪ್ರಾಣೇಶ್ವರಿ ಚೆನ್ನಾಗಿ ಕೇಳು. ಓ ಭೀಷ್ಮಕ ರಾಜನ ಕುವರಿ ಸುಂದರಿ, ನಿನ್ನ ಮನದಲ್ಲಿ ಏತಕ್ಕೆ ಪಡುವೆ ಗಾಬರಿ. ಓ ಭೀಷ್ಮಕ ರಾಜನ ಕುವರಿ ಸುಂದರಿ, ನಿನ್ನ ಮನದಲ್ಲಿ ಏತಕ್ಕೆ ಪಡುವೆ ಗಾಬರಿ. ಭಯವು ಏಕೆ ಪಡುವೆ ಈ ಪರಿ, ಬೇಳೆಯನ್ನ ಮಾತು ಸುಂದರಿ. ಓ ಭೀಷ್ಮಕ ರಾಜನ ಕುವರಿ ಸುಂದರಿ, ನಿನ್ನ ಮನದಲ್ಲಿ ಏತಕ್ಕೆ ಪಡುವೆ ಗಾಬರಿ. ಹಾಲು ಜೇನು ಕಲೆತಂತೆ ಮನಸ್ಸು ಮನಸ್ಸು ಕಲೆತಾಯ್ತು, ಬದುಕಲ್ಲಿ ಹರುಷ ತಂದಿತು.
ನದಿಗಳೆರಡು ಬೆರೆತಂತೆ ಹೃದಯ ಎರಡು ಬೆರೆತಾಯ್ತೋ, ನೇ ಬಂದು ಬಾಳೋ ಬೆಳಗಿತೋ.
ಹಾಲು ಜೇನು ಕಲೆತಂತೆ ಮನಸ್ಸು ಮನಸ್ಸು ಕಲೆತಾಯ್ತು, ಬದುಕಲ್ಲಿ ಹರುಷ ತಂದಿತು.
ನದಿಗಳೆರಡು ಬೆರೆತಂತೆ ಹೃದಯ ಎರಡು ಬೆರೆತಾಯ್ತೋ, ನೇ ಬಂದು ಬಾಳೋ ಬೆಳಗಿತೋ.
ನಾವೆಂದೆಂದು ಹೀಗೊಂದಾಗಿ ಇರುವ ಆಸೆ ತಂದಿಡು. ಓ ಭೀಷ್ಮಕ ರಾಜನ ಕುವರಿ ಸುಂದರಿ, ನಿನ್ನ ಮನದಲ್ಲಿ ಏತಕ್ಕೆ ಪಡುವೆ ಗಾಬರಿ? ಸರ್ವ ದೇಶ ತಿರುಗುವೆನು, ಕನ್ಯೆಯನ್ನು ಹುಡುಕುವೆನು, ಮಗನ ಲಗ್ನವನ್ನು ಮಾಡುವೆನು. ಪ್ರಾಣೇಶ್ವರಿ, ಚೆನ್ನಾಗಿ ಕೇಳು. ಸರ್ವ ದೇಶ ತಿರುಗುವೆನು, ಕನ್ಯೆಯನ್ನು ನೋಡುವೆನು, ಮಗನ ಲಗ್ನವನ್ನು ಮಾಡುವೆನು. 8 ದಿನದಲ್ಲಿ ಲಗ್ನ ಮಾಡುವೆನು, ನಿನ್ನ ಆಸೆಯನ್ನು ನಾನಡೆಸುವೆನು. 8 ದಿನದಲ್ಲಿ ಲಗ್ನ ಮಾಡುವೆನು, ನಿನ್ನ ಆಸೆಯನ್ನು ನಾನಡೆಸುವೆನು. ತಿಳಿಯೇ ಎನ್ನನು. ಓ ಭೀಷ್ಮಕ ರಾಜನ ಕುವರಿ ಸುಂದರಿ, ನಿನ್ನ ಮನದಲ್ಲಿ ಏತಕ್ಕೆ ಪಡುವೆ ಗಾಬರಿ? ಓ ಭೀಷ್ಮಕ ರಾಜನ ಕುವರಿ, ಎನ್ನ ಪ್ರೀತಿಯ ಸುರಸುಂದರಿ ಪ್ರಾಣೇಶ್ವರಿ, ಸರಸದಿಂದೆನಗೆ ಭರವಸೆಯಾಗುವಂತೆ ವಚನವನ್ನ ಕೊಡು ಎಂದು ಕೇಳಿದೆಯಲ್ಲ, ಈ ಭ್ರಾಂತಿಯನ್ನು ಬಿಡು ಪ್ರಾಣೇಶ್ವರಿ.
ಸುಂದರ.
ಮನಸ್ಸೊಂದಿದ್ದರೆ ಮಾರ್ಗ ಒಂದಿರುತ್ತದೆ, ನಂಬಿಕೆಯೊಂದಿದ್ದರೆ ಜೀವನವಿರುತ್ತದೆ. ಪ್ರಾಣೇಶ್ವರಿ, ನಿಷ್ಕಲ್ಮಶವಾದ ಭಕ್ತಿಯೊಂದಿದ್ದರೆ ಎಂತಹ ಸಂದರ್ಭದಲ್ಲಿ ಕೂಡ ನಾನು ಸದಾ ನಿಮ್ಮ ಜೊತೆಗೆ ಇರುತ್ತೇನೆ. ಪ್ರಾಣೇಶ್ವರಿ, ಈ ಸುಂದರವಾದ ಭೂಮಂಡಲವನ್ನೆಲ್ಲ ತಿರುಗಿ ಅತಿ ಲೋಕ ಸುಂದರಿಯರಾದ ಕನ್ಯಾಮಣಿಯನ್ನು ತಂದು ಅಷ್ಟಮ ದಿನಗಳಲ್ಲಿ ಮಗನಾದ ಮನ್ಮಥನಿಗೆ ಲಗ್ನ ಮಾಡುತ್ತೇನೆ.
ಸುಂದರ,
ಈ ಮಾತು ದಿಟವೆಂದು ತಿಳಿ ರಮಣಿ, ಸನ್ಮೋಹನಾಭರಣಿ.
ಸುಂದರ, ಮಗನ ಲಗ್ನ ಮಾಡುವೆನೆಂದು ಹೇಳ್ತಿರುವೆಯಾ?
ಸುಂದರಿ, ಹೌದಲ್ಲವೇ?
ಅದು 8 ದಿವಸದಲ್ಲಿ.
ಹೌದು ಕಾಂತೆ.
ಕೈಲಾಗದ ಕೂಡ ಸದ್ಯ ಮಾತು ಮಾತ್ರ ಚೆನ್ನಾಗಿ ಕಲಿತುಕೊಂಡು ಬಂದಿರುವೆ.
ಬರೇ ಮಾತು ನಡೆಯೋದಿಲ್ಲ ಸುಂದರಿ, ಮಾತು ನಡೆಯುವುದಿಲ್ಲ.
ಮಾತು ನಡೆಯುವುದಿಲ್ಲವೇ?
ಕೆಲಸ ಸಕ್ರಮವಾಗಿ ಮಾಡಿಕೊಂಡು ಬಂದಿರುವುದರಿಂದಲೇ ಶ್ರೀಕೃಷ್ಣನ ಪರಮಾತ್ಮ ಹೆಸರು ಉಳಿದಿರುವುದು.
ಕೆಲಸ ಯಾವ ಕೆಲಸ ಮಾಡಿದೆ
ಹೌದಲ್ಲವೇ? ಸಕಲ ಕಾರ್ಯಗಳನ್ನು ನಾನೇ ಮಾಡುತ್ತಿರುವೆ.
ಪ್ರಿಯ?
ಪ್ರಿಯೇ, ಚೆನ್ನಾಗಿ ಹೇಳು.
ಹೇಳಿದ್ರೆ ಕೇಳು. ಜಗದೊಡೆಯ ಜನಾರ್ದನನೇನ ನೇರತೆ ಮಾತಾಡುವರೇನೋ, ಜಗದೊಡೆಯ ಜನಾರ್ದನನೇನ ನೇರತೆ ಮಾತಾಡುವರೇನೋ, ಸತ್ತ ಸತಿಯ ಎಲ್ಲವನೋ ಸರ್ವವನೋ ಬಲ್ಲವನೋ ಎನ್ನ ಮಾತು ನೆನೆಸೋರೆ, ಜಗದೊಡೆಯ ಜನಾರ್ದನ ನೇನೋ ನೇರತೆ ಮಾತಾಡುವರೇ.
ಅದೇ ಗೊತ್ತಾಯ್ತು. ಹೌದು,
ನಂಬಲಾರ ನಿನ್ನ ನೇಹಾಗೆ ಮಾಡಿದರಳಿತ, ನಂಬಲಾರ ನಿನ್ನ ಮಾತ ಹಾಗೆ ಮಾಡಿದರಳಿತ, ಸತ ಸತಿಯರ ಎದುರಿಗೆ ನೇನೋ, ಸತ ಸತಿಯರ ಎದುರಿಗೆ ನೇನೋ, ಶಪಥ ಮಾಡಿದರೆ ಹೊಳಿತಾಯಿತು, ಶಪಥ ಮಾಡಿದರೆ ಹೊಳಿತಾಯಿತು, ಜಗದೊಡೆಯ ಜನಾರ್ದನನೇನೋ ನೇರತೆ ಮಾತಾಡುವರೇನೋ.
ಮತ್ತೆ ಮತ್ತೆ.